ಹಾಯ್, ಹಲೋ, ನಮಸ್ತೆ. ಯಾರಿದು? Welcome to the live. ಊಟ ಆಯ್ತಾ? Happy Dasara, happy Dasara, happy Dasara. ನಮಸ್ತೆ ಹೈಡಲ್ರವ್ರು, ಯಾರೋ ಗೊತ್ತಾಗ್ಲಿಲ್ಲ. Welcome, ಸ್ವಾಗತ ಸುಸ್ವಾಗತ. ಹಬ್ಬ ಆಯ್ತಾ? ದಸರಾ ಹಬ್ಬದ ಶುಭಾಶಯಗಳು. ತಿಂಡಿ, ಸಾರಿ, ಊಟ ಆಯ್ತಾ? ಹಲೋ, ಮಾತಾಡಿ, ಯಾರಿದು ಗೊತ್ತಾಗ್ತಿಲ್ಲ. ಹಲೋ, ಯಾರಿದು? ಮಾತಾಡಿ ದಯವಿಟ್ಟು. Hello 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 hello, ನಮಸ್ತೆ ನಮಸ್ತೆ ನಮಸ್ತೆ. ದಸರಾ ಹಬ್ಬದ ಶುಭಾಶಯಗಳು. ಹ್ಮ್.
ನಮಸ್ತೆ ನಮಸ್ತೆ ನಮಸ್ತೆ. ದಯವಿಟ್ಟು ಹೈಡಲ್ಲಿರ್ಬೇಡಿ, ಲೈಕ್ ಕೊಡಿ. ಮತ್ತೆ ಊಟ ಆಯ್ತಾ ಎಲ್ಲರದು? ಹಬ್ಬ ಹೇಗೆ ನಡೀತಾ ಇದೆ? ಹೇಗೆ ನಡೀತು ಹಬ್ಬ?
ಏನ್ ಸಖತ್ತಾಗ್ ಮಾಡೋರಲ್ಲ, ತುಂಬಾ ಚೆನ್ನಾಗ್ ಮಾಡ.
ಹಾಯ್ ಹಾಯ್ ರಾಜಕೀಯ, welcome to the live. ಊಟ ಆಯ್ತಾ ರಾಜಕೀಯ? ದಸರಾ ಹಬ್ಬದ ಶುಭಾಶಯಗಳು. ಎಲ್ಲಿದೆ ಗೀತಾ ಅವರೇ? ಮನೇಲಿದ್ದೀನಪ್ಪ ಕಂದ, ಮನೆಗೆ ಬಂದೆ ಜಸ್ಟ್ ಈಗ ಮನೆಗೆ ಬಂದೆ. ಮನೆಗೆ ಬಂದೆ ಕಂದ, ಮನೆಗೆ ಬಂದೆ ಕಣೋ ರಾಜಕೀಯ. ಹೊರಗಡೆ ಹೋಗಿದ್ದೆ, ನಮ್ಮಲ್ಲಿ ಇಲ್ಲಿ ತೇರಿತ್ತು. ಹಾಂ, ದಸರಾ ಹಬ್ಬದ ಶುಭಾಶಯಗಳು. Thank you thank you ರಾಜಕೀಯ. ಅಕ್ಕ ಊಟ ಆತೇನ್ರಿಪ್ಪ? ಹಾಂ, ನಮ್ದು ಊಟ ಆಯ್ತು ರೀ. ಸ್ನೇಹಜೀವಿ ಅವರೇ ನಮಸ್ತೆ, ಹ್ಯಾಪಿ ದಸರಾ, ದಸರಾ ಹಬ್ಬದ ಶುಭಾಶಯಗಳು. Welcome to the live. ಹೇಗಿದ್ದೀರಿ? ಊಟ ಆಯ್ತಾ? ಹಬ್ಬ ಜೋರು ಉಂಟಾ? ಗಾಡಿ ಪೂಜೆ ಆಯ್ತಾ? ಸ್ನೇಹಜೀವಿ ಲೈಕ್ ಕೊಡಿ ಪ್ಲೀಸ್ ಮರಿದಲೆ. ರಾಜಕೀಯ ಹೇಳು ರಾಜಕೀಯ, ನಿನಗೂ ಕೂಡ ದಸರಾ ಹಬ್ಬದ ಶುಭಾಶಯಗಳು. ಎಲ್ಲಿದೆಯಾ ರಾಜಕೀಯ? ಏನು ಮಾಡ್ದೋ, ಏನು ತಿಂದೆ? Praveen, hi Praveen, welcome to the live. Dasara ಹಬ್ಬದ ಶುಭಾಶಯಗಳು ನಿಮಗೂ ನಿಮ್ಮ ಕುಟುಂಬದವರಿಗೂ ನಮ್ಮ ಕಡೆಯಿಂದ, ನಮ್ಮ ಈ ವೈಟಿ ಫ್ಯಾಮಿಲಿ ಕಡೆಯಿಂದ. ಪ್ರವೀಣ್ ಅವರೇ ಸ್ವಾಗತ ಸುಸ್ವಾಗತ. ಹೇಗಿದ್ದೀರಾ? ಹಬ್ಬ ಜೋರ ಪ್ರವೀಣ್ ಅವರೇ? ತಿಳಿಸ್ಕೊಡಿ. ನಾನು ಇವಾಗ ಬಂದೆ ತಪಸ್ಪೇಟೆಗೆ. ಹೌದಾ? ಓಕೆಪ್ಪ, okay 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 ರಾಜಕೀಯ. ಮತ್ತೆ ಏನು ಊಟ ಮಾಡಿದೆ ರಾಜಕೀಯ? ಚೆಲ್ ಮೀ ಕ್ಯಾ ಖಾನ ಕಾಯಾ ಕ್ಯಾ ಕಾಯ ರೇ ಬಾಬಾ? ನಮ್ಮ ಊರಿಂದ ಬೈಕ್ ತಗೊಂಡು ಬಂದೆಗಿತ್ತು. ನಿಮ್ಮೂರಿಂದ ಬೈಕಲ್ಲಿ ಬಂದೆ? ಹ್ಮ್, ಬನ್ನಿ ತಗೊಂಡು ಬಂಗಾರದಂಗೆ ಇರೋಣ ರೀಪ. ಬನ್ನಿ ತಗೋಡ ತಗೋಡ ಬಂಗಾರದಂಗೆ ರೀಪ. ಏನ್ನ ಏನ್ನ ಲಿಂಗರಾಜು, ಏನು ಕೇಳಿದ್ರಿ ಇನ್ನೊಂದ್ಸರಿ ಹೇಳಿ ದಯವಿಟ್ಟು, ನಂಗೆ ಅರ್ಥ ಆಗ್ಲಿಲ್ಲಪ್ಪ. ಫೋರ್ ಫಿಫ್ಟಿ ಕಿಲೋಮೀಟರ್ ಬೈಕ್ ತೊಗೊಂಡು ಬಂದೆ. ಹೋ ಶಿವ, ಎಲ್ಲಲ್ಲ ಎಲ್ಲ ಸಿ ಅಂಟು ಸೀದೋಯ್ತಲ್ಲೇ. ಅಯ್ಯೋ ದೇವ, four kilometre four hundred fifty kilometre ಆಗೋ ಕೆಲ್ಸವೇನೋ ರಾಜಕೀಯ.
ಶಿವ ಶಿವ, ಯಾಕೆ ಅಷ್ಟೊಂದು ರಿಸ್ಕಲ್ಲಿ ನೀನು ಮಾಡೋದು? ಸೇಫ್ಟಿನೂ ಅಲ್ಲ ರಾಜಕೀಯ ಟೂ ವೀಲರು. ಮತ್ತೆ ಲಿಂಗರಾಜ್ ಅವರೇ, ಏನೋ ಕೇಳಿದ್ರಿ, ನಂಗೆ ಅರ್ಥ ಆಗಿಲ್ಲ. ಬನ್ನಿ ತಗೊಂಡ್ ತಗೋಡ ಬಂಗಾರದಂಗ ಇರೋಣ ರೀಪ ಅಂದ್ರೆ? ಲಿಂಗರಾಜು ಲಿಂಗರಾಜು ಲಿಂಗರಾಜು, ಓ ಲೈಕ್ ಕೊಟ್ಟಿರಿ, thank you Lingaraju, thank you. Ranganath ಅವರೇ ಹಾಯ್ ಹಾಯ್ ಹಾಯ್, ನಮಸ್ತೆ ನಮಸ್ತೆ ನಮಸ್ತೆ, ಸ್ವಾಗತ ಸುಸ್ವಾಗತ ನನ್ನ ಲೈವ್ಗೆ. ಮತ್ತೆ ದಸರಾ ಹಬ್ಬದ ಶುಭಾಶಯಗಳು. ಹೇಗಿದ್ದೀರಿ, ಏನ್ ತಿಂದ್ರಿ, ಹಬ್ಬ ಜೋರ? ರಂಗನಾಥ್ ಅವರೇ ಊಟ ಆಯ್ತಾ? ಹ್ಮ್ ಆಯ್ತು ಸಿಸ್ಟರ್, ಊಟ ಆಯ್ತಾ? ಸೂಪರ್ ಊಟ ರೀ ನಂದಂತೂ ಇವತ್ತು. ರಂಗನಾಥ್ ಅವರೇ ಊಟ ಮಾಡ್ಕೊಂಡು ಒಂದು ರೌಂಡ್ ಜಾತ್ರೆ ಎಲ್ಲ ರೌಂಡ್ ಹೊಡ್ಕೊಂಡು ಜಸ್ಟ್ ಈಗ ಬಂದು ಲೈವ್ ಆನ್ ಮಾಡ್ಕೊಂಡಿದ್ದೇನೆ. ನಾನು ಬಂದಿದ್ದೆ ಟೆನ್ ಥರ್ಟಿಗೆ ಮನೆಗೆ ಬಂದೆ, ಟೆನ್ ತರ್ಟಿ ಫೈವ್ ಆಗೋಗಿತ್ತು. ಕಟ್ ಮಾಡುತ್ತಿದ್ದಾರೆ ಅಲ್ವಾ, ಬನ್ನಿ ಮರ ಕಟ್ ಮಾಡ್ತಿದ್ದಾರೆ ಅಲ್ವಾ? ಹೌದು ಹೌದು ಹೌದು, ಹೋಗಿದ್ದೆ, ನೋಡಕ್ಕೂ ಬಿಡ್ತಿಲ್ಲ, ಫುಲ್ ರಶ್ಶು, ಕಿವಿನೋ ಬಂದ್ಬಿಡ್ತದು ಡೋಲ್ ಸೌಂಡ್ಗೆ ಆಗ್ಲಿಲ್ಲ, ಅದಕ್ಕೆ ವಾಪಸ್ ಬಂದೆ, ನನ್ನ ಕೈಲಿ ಆಗ್ಲಿಲ್ಲ. ಹೋಗಿದ್ದೆ ನಾನು, ಹೋದೆ, ಇನ್ನು ಮಾಡ್ತಾ ಇದ್ದಾರೆ ಜನ ಅಂದರೆ ಜನ, ಆಗ್ಲಿಲ್ಲ, ಅದಕ್ಕೆ ವಾಪಸ್ ಬಂದ್ಬಿಟ್ಟೆ, ಕಷ್ಟ ಆಗುತ್ತೆ ಅಂತ. ಮತ್ತೆ ಸ್ವಲ್ಪ ದೂರ ಇದೆ ನನಗೂ ಟೆಂಪಲ್ಗೂ, ಮತ್ತೆ ನಾನು ಬರ್ಬೇಕಾದ್ರೆ ರಿಟರ್ನ್ ಒಬ್ಬಳೇ ಬರಬೇಕಲ್ಲ, ಟೂ ವೀಲರೇ, ಟೂ ವೀಲರ್ ಏನು ಭಯ ಇಲ್ಲ, ಬಟ್ ಯಾಕೆ ರಿಸ್ಕು ಅಂತ ನಾನು ಬೇಗ ಬಂದ್ಬಿಟ್ಟೆ. ಮಾಡ್ತಾ ಇದ್ದಾರೆ ಆಲ್ರೆಡಿ, ಅಲ್ಲಿ ಮಾಡ್ತಾ ಇದ್ರು ಹಾಗೆ ಈಗ ಅಲ್ಲೇ ಕಟ್ಟಿ ಆಗಿರ್ಬೇಕು ರಂಗನಾಥ್ ಅವರೇ. ನಾನು ಆವಾಗಲೇ ಒಂದು ಲೈವ್ ಮಾಡಿದ್ದೆ ಆ್ಯಕ್ಚುಲಿ, ಸೊ ಅಲ್ಲಿಂದನೇ ಒಂದು ಲೈವ್ ಮಾಡಿತ್ತು ನಾನು. ಬನ್ನಿ ತಗೊಂಡು ಬಂಗಾರದಂಗ ಇರೋಣ ಗೀತು, ಅಕ್ಕ ತಮ್ಮ ಬಾಂಧವ್ಯ ಹೀಗೆ ಇರೋಣ ಗೀತು. ಹಾ ರಾಜಕೀಯ ಹೀಗೆ ಇರಬೇಕು ಕಂದ, ಹೀಗೆ ಇರಬೇಕು ತಮ್ಮ, ಹಿಂದೆಂದೂ ಹೀಗೆ ಇರುವ, ಹೀಗೆ ಇರುವ ರಾಜಕೀಯ. ದಯವಿಟ್ಟು ಹೈಡಲ್ಲಿ ಇರಬೇಡಿಪ್ಪ, ಕಾಲೆಲ್ಲ ನೋವು ಬಂದು ಸುಮಾರು ಒನ್ ಅವರಿಂದ ರೌಂಡ್ ಹೊಡ್ಕೊಂಡ್ ಬರ್ತಾ ಇದ್ದೀನಿ. ಅದೇ ಬನ್ನಿ ತಗೊಂಡು ಬಂಗಾರದ ಸಿಸ್ಟರ್. ಓ ಹಾಗೆ, ಹ್ಞೂ ಹ್ಞೂ ರಂಗನಾಥ್ ಅವರೇ ಸರಿ ಸರಿ, ಈಗ ಅರ್ಥ ಆಯಿತು, ಅರ್ಥವಾಯ್ತು ಅರ್ಥವಾಯ್ತು. ಸ್ವಲ್ಪ ಟ್ಯೂಬ್ ಲೈಟ್ ಇದ್ದೀವಿ, ಸ್ವಲ್ಪ ಲೇಟ್ ಆಯ್ತದೆ, ಈಗ ಅರ್ಥವಾಯ್ತು ನನಗೆ. ನಿನಗೆ ಬೈಯೋ ಅಧಿಕಾರನೂ ಇದೆ, ಹೊಡೆಯೋ ಅಧಿಕಾರನೂ ಇದೆ ಗೀತು. ಏ ಇಟ್ಟಾಡ್ಸ್ಕೊಂಡು ಹೊಡಿತೀನಿ ಕಣೋ ನಿನ್ನ. ಮತ್ತೆ ಏನು ತಿಂದೆ ರಾಜಕೀಯ? ಅವಾಗಲೇ ಲೈವ್ ಬಂದಿದ್ದೆ ನೋಡ್ದೆ ರಾಜಕೀಯ ನೀನು? ತುಂಬಾ ಚೆನ್ನಾಗಿದೆ ಕಣೋ, ಶಾರ್ಟ್ಸ್ ಬಿಟ್ಟಿದ್ದೀನಿ ಹೋಗಿ ನೋಡು. ಒಳ್ಳೆ ಸಖತ್ ಕ್ಯೂಟ್ ಕ್ಯೂಟ್ ಆಗಿದೆ, ನಂಗೆ ಬರೋಕ್ಕೆ ಮನ್ಸಾಗ್ತಿಲ್ಲ, ಬಟ್ ಟೈಮ್ ಆಗ್ತಾ ಇದೆ, ಬೇರೆ ಆಪ್ಷನ್ ಇಲ್ಲ, ಅದಕ್ಕೆ ಮನೆಗೆ ಬಂದೆ. ನಂಗೆ ಬರೋ ಮನಸ್ಸೇ ಇಲ್ಲ, ಅಷ್ಟು ಚೆನ್ನಾಗಿದೆ ಅಲ್ಲಿ. ಬೊಂಬೆಗಳೆಲ್ಲ ಬಂದಿದೆ, ಟೆಡಿ ಬೇರ್ ಬಂದಿದೆ, ಮಂಕಿ ಬಂದಿದೆ, ಆಮೇಲೆ ಇನ್ನು ಏನೇನೇನೇನೋ ಬಂದಿದೆ, ಹ್ಮ್ ದೆವ್ವ ಎಲ್ಲ ಬಂದಿದೆ, ದೆವ್ವ ಎಲ್ಲ ಬಂದಿದೆ ಅಲ್ಲಿ. ಸಕ್ಕತ್ತಾಗಿದ್ದಾರೆ, ಏನು ಕ್ಯೂಟ್ ಕ್ಯೂಟ್ ಆಗಿದೆ ಗೊತ್ತಾ, ಟೈಟ್ ಇದೆ.
ಬಾ ಮತ್ತೆ, ಇಲ್ಲಾಗಿತ್ತು, ಸಾಕಾಗಿದೆ. ಹ್ಞೂ ಸರಿ, ರೆಸ್ಟ್ ಮಾಡು ಹಾಗಾದ್ರೆ ರಾಜಕೀಯ. ಓ ನೆಲ ಸಿಕ್ಕರೆ ಸಾಕು. ಓಕೆ ಓಕೆ ರಾಜಕೀಯ, ಆರಾಮ್ಸೆ ರೆಸ್ಟ್ ಮಾಡು ಹಾಗಾದ್ರೆ, ನಿದ್ದೆ ಮಾಡಪ್ಪ. ನಿದ್ದೆ ಮುಖ್ಯ, ಅದು ರಾಜಕೀಯ ಆರೋಗ್ಯ ಮುಖ್ಯ ಕಣೋ. ನಾನಲ್ಲೆಲ್ಲ ತಿರ್ಕೊಂಬಂದಲ್ಲ, ಚಾರ್ಜ್ ಎಲ್ಲ ಖಾಲಿ. ಸೊ ಹಾಗೆ ಚಾರ್ಜ್ಗೆ ಹಾಕಿ ಒಂದು ಸ್ವಲ್ಪ ಹೊತ್ತು ಹಾಕ್ಬಿಟ್ಟಿದ್ದೀನಿ. ಸುಮಾರು ಒನ್ ಅವರ್ ಹತ್ತತ್ರ, ಒನ್ ಅವರ್ ಅಲ್ಲ, ನಾನು ಏಯ್ಟ್ ಏಯ್ಟ್ ಫಾರ್ಟಿಗೇನೋ ಲೈವ್ ಸ್ಟಾರ್ಟ್ ಮಾಡಿದೆ. ಏಯ್ಟ್ ಫಿಫ್ಟಿ ಸಮಥಿಂಗ್ ನೈನ್ವರೆಗೂ ಒನ್ ಆ್ಯಂಡ್ ಹಾಫ್ ಅವರ್, ಒಂದು ಕಾಲು ಅವರ್ ಹತ್ತತ್ರ ಲೈವ್ ಮಾಡಿದ್ದೀನಿ. ನೆಟ್ಟೆಲ್ಲ ಮಟಾಶ್. ಅದೇ ಯಾರಿದ್ರಿ? ಏಳು ಜನ ಇದ್ದೀರಾ ಐಡಲ್ಲಿ. ನಮಸ್ತೆ, welcome to the live, ಸ್ವಾಗತ ಸುಸ್ವಾಗತ. ದಯವಿಟ್ಟು ಮಾತಾಡಿ. ಐಡಲ್ಲಿರ್ಬಿಡಿ, ತಲೆ ಕೆಳಗೆ ಕಾಲು ಮೇಲೆ ಮಾಡಿ ಮಲ್ಕೊಂಡಿದ್ದೇನೆ ಗೀತು. <laughs> ತಲೆ ಕೆಳಗೆ ಮಾಡಿ ಕಾಲು ಮೇಲೆ ಮಾಡಿ ಮಲಗಿದ್ಯಾ? ಸರಿಪ್ಪ ರಾಜಕೀಯ, ಆರಾಮ್ಸೆ ನಿದ್ದೆ ಮಾಡು, ರೆಸ್ಟ್ ಮಾಡು. ಫಸ್ಟು ಆರೋಗ್ಯಕ್ಕೆ ಇಂಪಾರ್ಟೆಂಟು ರೆಸ್ಟು. ಆರಾಮ್ಸೆ ರೆಸ್ಟ್ ಮಾಡು. ನಾನು ಸ್ವಲ್ಪ ಹೊತ್ತೇ ಮಾಡ್ತೇನೆ, ನೋಡೋಣ. ಜನ ಇದ್ದರೆ ಕಂಟಿನ್ಯೂ ಮಾಡ್ತೀನಿ, ಇಲ್ಲಾಂದರೆ ಇಲ್ಲ ರಾಜಕೀಯ. ನಾನು ಹನ್ನೆರಡು ಗಂಟೆಗೆಲ್ಲ ಕ್ಲೋಸ್ ಮಾಡ್ತೇನೆ. ಆ್ಯಕ್ಚುಲಿ ಏನು ಗೊತ್ತಾ, ನಾನು ಸೋಮವಾರ ಮಂಗ ಬ ಸೋಮ ಸೋ ಸ್ಯಾಟರ್ಡೆ ಸಂಡೇ ನಾನು ಹೊರಗಡೆ ಹೋಗ್ತಾ ಇದ್ದೇನೆ. ಸೊ ಆ ಕಾರಣಕ್ಕೆ ಸ್ವಲ್ಪ ನನಗೆ ನಾಳೆ ಎಲ್ಲ ಸ್ವಲ್ಪ ಕೆಲಸ ಜಾಸ್ತಿ, ಮತ್ತು ನಾಡಿದ್ದೆಲ್ಲ ಹೊರಡೋದಿದೆ ಹಾಫ್ ಡೇಯಿಂದ. ಸೊ ಆ ಕಾರಣಕ್ಕೆ ಸ್ವಲ್ಪ ಬ್ಯುಸಿ ಇದ್ದೀನಿ. ಬೆನ್ನು ನೋವಿತ್ತು ಊನಪ್ಪ, ಅಷ್ಟಷ್ಟು ಕಿಲೋಮೀಟ್ರ್ಗಳು ಓಡಿಸ್ಕೊಂಬಂದ್ಬಿಟ್ರೆ ನೋವು ಬರ್ದಲ್ಲ ಇನ್ನೇನು ಬರ್ತದೆ ರಾಜಕೀಯ? ಹೇಳು ನೀನೇ ಹೇಳೋಣ. ನಮ್ಮ ಆರೋಗ್ಯಕ್ಕಿಂತ ಹೆಚ್ಚಲ್ಲ ಯಾಕ್ರೋ ಇಂಥ ಕೆಲಸ ಮಾಡ್ತಾರೆ? ಹೇಳಿದ ಮಾತುಗಳು ಕೇಳಲ್ಲ. ಏನು ಇಷ್ಟು four hundred and fifty kilometre ತಮಾಷೆನ ಹೇಳು ನೋಡೋಣ. ಹ್ಞೂ ಆರೋಗ್ಯ ಬೇಕು ಕಣ್ರೋ ಅಂದರೆ ನೀವು ನಮ್ಮ ಮಾತು ಕೇಳಲ್ಲ. ಮೈ ಕ್ಯಾ ಕರೂ ಬೋಲೋ ಜಿ, ಮೈ ಕ್ಯಾ ಕರೂ? ಹಲೋ, ಹೈಡಲ್ಲಿರ್ಬೇಡಿ ದಯವಿಟ್ಟು, ಹೈಡಲ್ಲಿರಬೇಡಿ, ಹೈಡಲ್ಲಿರಬೇಡಿ. ಸಖತ್ತಿದೆ. ಫ್ರೀ ಇದ್ದಾಗ ನೋಡು ರಾಜಕೀಯ, ಫ್ರೀ ಇದ್ದಾಗ ನೋಡು, ಓಕೆನಾ? ಆ ಗ್ರೇಟ್ ಅಲ್ವಪ್ಪ, ಗ್ರೇಟ್ ಕಣೋ ರಾಜಕೀಯ. ನೀನು ಯಾವ ಸ್ಪೀಡಲ್ಲಿ ಹೋಗಿರ್ಬೇಡ, ನೀನು ಲೆಕ್ಕ ಹಾಕು. ಹ್ಞೂ ಮತ್ತೆ ನಾವು ಒಂದು ಗಂಟೆಗೆ ಬಿಟ್ಟಿರೋದು. ಒಂದು ಎರಡು ಮೂರು ನಾಲ್ಕು ಐದು ಆರು ಒಂಬತ್ತು ಒಂಬತ್ತುವರೆ ಎಂಟೂವರೆ ಅವರ್. ಏನು ತಮಾಷೆನ ಓಡ್ಸೋಕ್ಕಾದ್ರೆ ಆಗುತ್ತೆ, ನಾವು ಕೂರಾರಾದ್ರೂ ಹೆಂಗೋ ಕೈಯೆಲ್ಲ ಉರಿ ಬಂದ್ಬಿಡೋದು ಕಣೋ. ಲಾಸ್ಟ್ ಟೈಮು ಸಮ್ ಒನ್ ಸೆವೆಂಟಿ ಕಿಲೋಮೀಟ್ರ್ ಏನೋ ಇದೆ ಹೋಗೋದು up and down. Sorry, one side one ಸೆವೆಂಟಿನೋ one ಫಿಫ್ಟಿನೋ ಇದೆ, ಒನ್ ಸೆವೆಂಟಿ ಅಂದ್ಕೊಳ್ತೇನೆ. ನಾವೆಲ್ಲ ಫ್ರೆಂಡ್ಸು ಸೇರಿ ಒಂದು ಐದು ಗಾಡಿ ತೊಗೊಂಡು ಹೋಗಿದ್ವಿ, ಐದು ಜನ. ಅಂದರೆ ಐದು ವೆಹಿಕಲಲ್ಲಿ ಡಬಲ್ಸು ತ್ರಿಬಲ್ಸ್ ಈ ಥರ ಹೋಗಿದ್ವಿ. ನಿಜ ಹೋಗ್ಬೇಕಾದ್ರೆ ಫುಲ್ ಜೋಶು, ಫಸ್ಟ್ ಟೈಮ್ ಅಲ್ವಾ, ಜೋಶೇ ಬೇರೆ ಇರುತ್ತೆ. ಫುಲ್ ಖುಷಿಯಲ್ಲಿ ಓಡಿಸ್ಕೊಂಡು ಹೋಗ್ಬಿಟ್ಟೆ. ಹೋಗ್ಬೇಕಾದ್ರೆ ಏನು ಅನ್ನಿಸ್ಲಿಲ್ಲ, ಆದರೂ ತಲುಪಿದ್ವಿ ತಲುಪಿದ್ವಿ ತಲುಪಿದ್ವಿ, ಅರ್ಧ ರಾತ್ರಿಗೆ ಹೋಗಿ ತಲುಪಿದ್ವಿ. ಆದರೆ ಲೇಟೇ ಬಿಟ್ಟಿದ್ದು ಬಿಡು ಮನೆ. ಬರ್ಬೇಕಾರೆ ಕೈಯೆಲ್ಲ ಉರಿತಿದೆ, ರೋಡೇ ಸಾಕ್ತಿಲ್ಲ. ಥೂ ಯಾಕಾರು ಬಂದೋ, ಸೀರಿಯಸ್ಲಿ ಫಸ್ಟ್ ಫೀಲಿಂಗ್ ಅದು. ಹೋಗ್ಬೇಕಾದ್ರೆ ಫಸ್ಟ್ ಟೈಮೆಲ್ಲ ಫುಲ್ ಖುಷಿ, ಎಂಜಾಯ್ಮೆಂಟು, ನನಗೆ ತೊಂದರೆ ಅನಿಸ್ಲಿಲ್ಲ. ಆರಾಮ್ಸೆ ಏ ತ್ರಿಬಲ್ ಬನ್ನಿ ಬನ್ನಿ ಬನ್ನಿ, ಇನ್ನೊಬ್ರು ಬನ್ನಿ ಇನ್ನೊಬ್ರು ಬನ್ನಿ, ಏನು ತ್ರಿಬಲ್ಸ್ ಎಲ್ಲ ಹಾಕೊಂಡು ಓಡಿಸು. ಹೋದೆ, ಹೈವೇ ಬೇರೆ ಅದು, ಓಕೆನಾ, ತಮಿಳ್ನಾಡು ಹೈವೇ. ಸೊ ಓಡಿಸ್ಕೊಂಡು ಚೆನ್ನಾಗಿ ಹೋಗಿ ಸುತ್ಕೊಂಬಂದೆ. ಬರ್ಬೇಕಾದ್ರೆ ಕಾಣಿಸ್ಕೊತ್ ನೋಡಪ್ಪ, ಬ ಗಾಡಿಯಲ್ಲಿ ಕೂತ್ಕೊಳ್ಳೋಕಾಯ್ತಿಲ್ಲ, ಬೆನ್ನೋವು, ಸೀಟ್ ಮೇಲೆ ಕೂತ್ಕೊಳ್ಳೋಕಾಯ್ತಿಲ್ಲ, ಕೈಯೆಲ್ಲ ಉರಿ, ಆಮೇಲೆ ಏನದು ಸೆಕೆ ಜಾರಿ ಜಾರಿ ಹೋಗ್ತಿದೆ. ಅಯ್ಯೋಯ್ಯೋ ದೇವಾ ಅನ್ಸ್ಬಿಡ್ತು. ಅದಕ್ಕೆ ಈಗೆಲ್ಲ ಲಾಂಗ್ ಎಲ್ಲರೂ ಇದ್ರೆ ಅಷ್ಟು ರಿಸ್ಕ್ ತಗೊಂಡು ಹೋಗೋದೇ ಅದಕ್ಕೆ ಅಂತೀನಿ ನಾನು, ನಿಜವಾಗ್ಲೂ ಹಂಗೆ ಅಂತೀನಿ. ರಿಸ್ಕ್ ಎಲ್ಲ ತಗೊಂಡು ಹೋಗಲ್ಲ ನಾನು ಇವಾಗ. ಮಾತಾಡಿ ಯಾರಾದರೂ ಇದ್ದರೆ ದಯವಿಟ್ಟು ಮಾತಾಡಿ ಮಾತಾಡಿ ಜನರೇ, ಮಾತಾಡಿ ಮಾತಾಡಿ ಮಾತಾಡಿ. Akshaya Akshaya hi, welcome to the live. Happy Dasara, Dasara ಹಬ್ಬದ ಶುಭಾಶಯಗಳು ಅಕ್ಷಯ. ಊಟ ನಮ್ದು ಊಟ ಆಯ್ತು ಅಕ್ಷಯ, ನಿಮ್ದಾಯ್ತಾ ಊಟ? ಏನು ಊಟ ಮಾಡಿದ್ರಿ? ನಾನು ನಿನ್ನ ಬೈಕ್ನಲ್ಲಿ ಕೂರಿಸ್ ಆಸೆಗಿದ ನಿಂಗೆ ನಂದಿದ್ದು ಅಲ್ಲೆಲ್ಲೆಲ್ಲ ಸುಂದರ. ಹ್ಞೂನಪ್ಪ, ಹ್ಞೂ ಹ್ಞೂ ನಂಬದೆ ರಾಜಕೀಯ ನಂಬದೆ. ಹೌದಾ, ಅದಕ್ಕೂ ಒಂದು ಕಾಲ ಬರ್ತದ ಬಿಡ್ಲೋ ರಾಜಕೀಯ, ತಲೆ ಕೆಡ್ಸ್ಕೊಬೇಡ. ಅಕ್ಷಯ್ ಅವರೇ ಊಟ ಆಯ್ತಾ? ಏನು ತಿಂದ್ರಿ? ನಮ್ದು ಊಟ ಆಗಿದೆ ಅಕ್ಷಯ. ಯಾರೋ ನೆನ್ಸ್ಕೊತಾವ್ರ ರಾಜಕೀಯ ನನ್ನ, ಯಾರೋ ನೆನ್ಸ್ಕೊತಾರ ಕಣೋ. ನಿಜಾಗಿತ್ತು ಓಕೆ ನಂಬ್ದಕ್ಕಂದ ನಂಬಿಟ್ಟ ನಂಬಿಟ್ಟ ರಾಜಕೀಯ ನಂಬಿದ್ದೀನಿ ಕಣೋ. ಯಾರಿದ್ರಿ ಮಾತಾಡಿಪ್ಪ.
ಇನ್ನಿಬ್ರು ಇದಾರೆ ಕಣೋ ರಾಜಕೀಯ, ಇನ್ನೊಂದಿಬ್ರು ಇದ್ದಾರೆ ಮೆಂಟ್ಲು, ಅದನ್ನ ಕೇಳ್ತಾ ಇರೋದಪ್ಪ ಕಂದ. ಯಾರಿದ್ರಿಪ್ಪ? ಮಾತಾಡಿಪ್ಪ ಮಾತಾಡಿಪ್ಪ ಮಾತಾಡಿಪ್ಪ. ನಾನು ಇವಾಗ ಎಷ್ಟು ದೂರ ಹೋಗಿ ಬಂದೆ ಗೊತ್ತಾ? ಫುಲ್ ರಶ್ಶು ಬೇರೆ, ಟ್ರಾಫಿಕೆಲ್ಲ ಜಾಮ್ ಮಾಡಾಕ್ಬಿಟ್ರೆ. ಸಖತ್ತಾಗಿದೆ ಈ ಸರಿ ಮಾತ್ರ. ಲಾಸ್ಟ್ ಟೈಮ್ ಇಷ್ಟು ಗ್ರ್ಯಾಂಡ್ ಇರಲಿಲ್ಲ, ಈ ಸರಿ ತುಂಬ ಚೆನ್ನಾಗಿದೆ. ಓ ಹೌದಾ? ನೀನೇ ಇಲ್ಲಿ ಇದ್ಕೊಂಡು ನನ್ನ ಯಾಕೋ ನೆನ್ಸ್ಕೊತೀಯ ಮೆಂಟ್ಲು ನೀನು? ನೀನು ಇಲ್ಲೇ ಇದ್ಕೊಂಡು ಹೆಂಗೆ ನೆನ್ಸ್ಕೊತೀಯ ನನ್ನ? ನಾನೇನೋ ದೂರದಲ್ಲಿದ್ದರೆ ನೆನ್ಸ್ಕೋಬೇಕು, ಇಲ್ಲೇ ಇದ್ದೀನಲ್ಲ. ನನಗೂ ಬೆನ್ನು ನೋವ್ತಿದೆ ರಾಜಕೀಯ, ಅಲ್ಲೆಲ್ಲ ಓಡಾಡಿ ಬಂದೆ, ಕಾಲೆಲ್ಲ ನೋವ್ತಾ ಇದೆ. ಹೋಗೋ, ನಾನೊಂದೆರಡು ನಿಮಿಷ ಬಿದ್ದು ಓದಾಡ್ತೀನಿ, ಆ ನಂತರ ಲೈವ್ ಬರ್ತದೆ. ಯಾರಿಟರಿ ಚುಕ್ಕಿ ಯಾಕಿಟರಿ ಚುಕ್ಕಿ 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 ಚುಕ್ಕಿ. ಅಮ್ಮ, ಒಳ್ಳೆ ಪ್ರಸಾದ ತಿನ್ಕೊಂಬಂದೆ, ಫ್ರೆಂಡ್ ಮನೇಲಿ ಊಟ ಮಾಡ್ಕೊಬಂದೆ ರಾಜಕೀಯ. ಆಮೇಲೆ ಎಲ್ಲ ಕಡೆ ಪ್ರಸಾದ ಕಣೋ, ಚೆನ್ನಾಗಿ ತಿನ್ಕೊಬಂದೆ. ಸೊ ಹೆಂಗೋ ಇದೆ, ಜನ ಫೀಲ್ ಆಗ್ತಾರೆ ನೋಡು, ಬರಲಿಲ್ಲ ಇವರು, ನಿನ್ನ ನೆನೆಸ್ಕೊಂಡಿತ್ತು ಗೀತು. ಮತ್ತೆ ರಾಜಕೀಯ ಇನ್ನೇನು ಸಮಾಚಾರ ರಾಜಕೀಯ? ಏನಾದ್ರು ಮಾತಾಡು ನೀನೇ. ನಿನ್ನ ಅಕ್ಕ ಅಷ್ಟೇ ಅಲ್ಲ, ಎರಡನೇ ತಾಯಿ ಗೀತು. ಸರಿಪ ರಾಜಕೀಯ, ಓಕೆ ಕಂದ, ಓಕೆ ಓಕೆ ರಾಜಕೀಯ. ಮತ್ತೆ ಚಾನಲ್ ಎಲ್ಲಿವರೆಗೂ ಬಂತು ರಾಜಕೀಯ? ಓ ರಾಜಕೀಯ, ರಾಜಕೀಯ ಈ ಸಂಡೇ ನಾನು ಮೈಸೂರು ಹೋಗ್ತಾ ಇದ್ದೀನಿ ಗೊತ್ತಾ ರಾಜು? ಈ ಸಂಡೇ ನಾನು ಮೈಸೂರು ಹೋಗ್ತಿದ್ದೀನಿ. ಯಾರಿದ್ದೀರಿ? ಮಾತಾಡಿ ಸ್ವಲ್ಪ. ಅಲ್ಲ ಮಾತಾಡಿ ಅಲ್ಲ. ಇಲ್ಲಾಗಿತ್ತು ಸಬ್ಬು ಐವತ್ತು. ಓಕೆ, ಈಗ ಎಷ್ಟಿದೆ ರಾಜಕೀಯ? ಈಗ ಎಷ್ಟಿದೆಯೋ? ಯಾರೋ ಮೂರು ಜನ ಐಡಲ್ ಇದಾರೆ ಕಣೋ, ಆದ್ರೆ ಯಾರು ಕಮೆಂಟ್ ಆಗ್ತಿಲ್ಲ. ಅದು ಯಾರೋ ಗೊತ್ತಿಲ್ಲ, ಐಡಲ್ ಕೂತ್ಕೊಂಡು ನೋಡ್ತಾ ಇರೋರು.
ಆವಾಗಲೇ ಲೈವ್ ಬರೋಕ್ಕೆ ಆಗೋದು. ಹೌದೌದೌದು, ಕರೆಕ್ಟು. ಓ, ಇವಾಗ ರಾಜಕೀಯ ಲೈವ್ ಬರ್ತಾನೆ. ಯಾವಾಗ ಯಾವಾಗಿಂದ ಪಂಗಾರೇ? ಹೇಳು ಹೇಳು, ನಮ್ಮಂಥ ಬಡವ್ರಿಗೂ ಸ್ವಲ್ಪ. ಯಾರಿದ್ದೀರಿ? ದಯವಿಟ್ಟು ಹೈಡಲ್ಲಿ ಇರ್ಬೇಡಿ ಅಲ್ಲ, ಮಾತಾಡಲ್ಲ. ದಸರಾ ಹಬ್ಬದ ನೇರ ಪ್ರಸಾರಕ್ಕೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಹದಿನೈದು ಅಷ್ಟೇ ಗೀತು. ಓ, ಹದಿನೈದು ಅಷ್ಟೇ ಆಗಿರೋದು. ಅಯ್ಯೋ, ಇದಕ್ಕೆ ಬೇರೆ ಲೈವಲ್ಲೆಲ್ಲ ಹೋಗಿ ಸಪೋರ್ಟ್ ಕೇಳೋದಲ್ವ ರಾಜಕೀಯ? ಯಾರಾದರೂ ಇದ್ರೆ ಮಾಡಿ ಸುಗೀತು. ನಮಗೆ ಯಾರು ಗೊತ್ತವರಪ್ಪ ಈ ಲೈವಲ್ಲಿ ಬರೋರೇನೆ. ಮಾಡ್ಕೊಳ್ಳಿ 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 ಅಂತ ಹೇಳ್ತಾ ಇರ್ತೀನಲ್ಲ, ಇನ್ನೇನು ಮಾಡ್ತೀಯ? ಏನಾದ್ರು ಹಾಕ್ತಾ ಇರೋ ರಾಜಕೀಯ, ಆವಾಗಲೇ ಬರೋದು. ಏನಾದ್ರು ವಿಡಿಯೋಸ್ ಹಾಕ್ತಾ ಇರೋ, ಅವಾಗ ಬರ್ತಾರೆ. ಯಾರಿದ್ದಾರೆ? ದಯವಿಟ್ಟು ಮಾತಾಡಿ ಅಲ್ಲ, ದಯವಿಟ್ಟು ಮಾತಾಡಿ. ಹಲೋ ಗಾಯ್ಸ್, ನಮ್ಮ ಹೈಡಲ್ಲಿರೋರೇ ನಮಸ್ತೆ. ಬನ್ನಿ ಬನ್ನಿ ಮಾತಾಡಿ. ಹೈಡಲ್ಲಿರೋರೇ ಮಾತಾಡಿ, ಹೈಡಲ್ಲಿರೋರೇ ಕಮೆಂಟ್ ಹಾಕಿ. ಹೈಡಲ್ಲಿರೋರೆ ಸಾಕು, ಹೋಗು, ಮಲಗು ಗೀತು. ಹ್ಞೂ ರಾಜಕೀಯ ನೋಡಿದೆ, ಯಾರು ಬರಂಗಿಲ್ಲ. ಇನ್ನೊಂದು ಹತ್ತು ನಿಮಿಷದ ಅಟ್ಲೀಸ್ಟ್ ಅರ್ಧ ಗಂಟೆ ಆದರೂ ಕಂಪ್ಲೀಟ್ ಮಾಡೋಗಿ. ನಾನು ಮಲ್ಕೋತೀನಿ ರಾಜಕೀಯ, ಹೋಗು, ಪರವಾಗಿಲ್ಲ. ಇರೋದು ಗೀತು. ಹೌದು, ನಾನು ನೀನು ಅಷ್ಟೇ ಕಣೋ, ಅಷ್ಟೇ. ಇನ್ನೊಂದು ಹಾಫ್ ಅನ್ ಅವರ್ ಕಂಪ್ಲೀಟ್ ಮಾಡೋಣ ಅಂತ ನೋಡ್ತೀನಿ. ನಂಗೂ ನಿದ್ದೆ ಬರ್ತಾ ಉಂಟು. ಅಕ್ಕ ತಮ್ಮ ಅಷ್ಟೇ, ನಾವಿಬ್ಬರೇ ಸಾಕು ಕಣೋ ರಾಜಕೀಯ. ಓ ರಾಜಕೀಯ, ಮೋಸ್ಟ್ಲಿ ಹಬ್ಬಕ್ಕೆಲ್ಲ ಬ್ಯುಸಿ ಇರ್ತಾರೆ ಅನ್ಸುತ್ತೆ ರಾಜಕೀಯ. ಸರಿ, ಇನ್ನೇನು ಮಾಡ್ತೀಯಾ? ಚಲೋ ರಾಜಕೀಯ, ನಾನು ಹೆಂಡು ಮಾಡ್ತೀನಿ, ಓಕೆನಾ? ರಾಜಕೀಯ ತೀಯಾ ಎಂಡ್ ಮಾಡ್ತೀನಿ ಕಣೋ. ಜನ ಇಲ್ಲ, ಹಬ್ಬ ಅಲ್ವಾ, ಬ್ಯುಸಿ ಇರ್ತಾರೆ ಅನಿಸುತ್ತೆ. ಸೊ ನಾನು ಸ್ವಲ್ಪ ಇವತ್ತು ಸ್ವಲ್ಪ ಬೇಗ ಮಲಗಿ ರೆಸ್ಟ್ ಮಾಡುವ, ಏನಂತೀಯ ರಾಜಕೀಯ? ಇಲ್ಲ ಕಣೋ, ನಾನು ಹೋಗಿ ಮಲ್ಕೋತೀನಿ ರಾಜಕೀಯ. ಓಕೆ, ಮಲ್ಕೊಳ್ಳಿ. Okay okay bro, thank you, good night, bye.
ಹಾಂ, good night, good night, thank you. ಸರಿ ರಾಜಕೀಯ, ನಾನು ಹೋಗಿ ಮಲ್ಕೊಳ್ತೀನಿ. ಈಗ ಆಗಲ್ಲಪ್ಪ ರಾಜಕೀಯ, ನಾನು ಹೋಗಿ ಮಲ್ಕೊಳ್ತಿದ್ದೀನಿ, ಮಾತಾಡ್ತೀನಿ ತಗೋ. ಓಕೆ, ಚಲೋ, bye, good night, sweet dreams. ನಾನು ಫ್ರೀ ಆದಾಗ ಹಾಕ್ತೀನಿ ತಗೋ ಮ್, ರಾಜಕೀಯ. ನಾನು ಅಲ್ಲೆಲ್ಲ ಹೋಗಿ ಒಂದೂವರೆ ಅವರಿಂದ ತಿರ್ಕೊಂಬಂದು ಕಾಲೆಲ್ಲ ನೋವ್ತಾ ಉಂಟು. ಸರಿ, ನಮ್ಮ ಡೈಲಿ ಬರೋರೆಲ್ಲ ಫೀಲ್ ಆಗ್ತಾರಲ್ಲ, ಸೊ ಅದಕ್ಕೆ ಬಂದು ಒಂದು ಹತ್ತು ನಿಮಿಷ ಮಾತಾಡ್ಬಿಟ್ಟು ಹೋಗೋಣ ಅನ್ನೋ ಕಾರಣಕ್ಕೆ ಬಂದಿತ್ತು ರಾಜಕೀಯ. It's okay, no problem. ನೀನು ನೋಡು, ಯಾಕೋ ಯಾಕೆ? Okay, bye, good night.